ಯಪ್ಪ, ಈಗಟ ನಿನ್ ಕನ್ನಡ ಹಳವಾರು ಕಾಣಕತ್ತು ನೋಡಪ್ಪ, ಎಷ್ಟು ಚಂದ ಕಾಣಕೈತಿ ನೋಡು. ಆ ಕರಿ ಚಸ್ಮಾ ಹಾಕೊಂಡ ಅಯ್ಯೋ ಕುಡ್ರಗತೆ ಕಾಣತೈತಿಯಪ್ಪ ನೀ.
ಏನು ಮಾಡೋದು ಮತ್ತು ಆಪ್ರೇಷನ್ ಆದ ಕೂಡಲೇ ಅಂದ್ರೆ ಒಗಾತಿ ಭಾಳ ಇರ್ಬೇಕಲ್ಲ. ಹ್ಞೂ, ಮತ್ತು ಇನ್ನೇನು ಮಾಡಲಿ ತಂಗಿ ಶಾರದವ್ವ, ಎಷ್ಟ್ರಾಗ ಬಿತ್ತೇವ ನಿಂಗೀಗ?
ಯಪ್ಪ, ಈಗ 2 ತಿಂಗಳು ಮುಗೀತು ನೋಡಪ್ಪ. 2 ತಿಂಗಳು ಇನ್ನ ನಾಳೆ ಅಮಾಸಿಗೆ ಮುಗಿತೈತಪ್ಪ. ನಾ ಅಮಾಸಿ ಲೆಕ್ಕ ಹಿಡ್ದಿರ್ತಾನ, ಆ ಅಮಾಸಿಗೆ 2 ತಿಂಗಳು ಮುಗಿತೈತಿ. ಮುಗಿದ ಮೂರಾಗ ಬೀಳ್ತೈತಪ್ಪ.
ಹೌದನ ತಂಗಿ, ಮತ್ತು ನಿನ್ನ ಗಂಡ ಬಂದಿಲ್ಲಲ್ಲ ಯಾಕ?
ಯಪ್ಪ, ಅದು ಅವ್ರದ್ದು ಕೆಲಸ ಇರ್ಬೇಕಲ್ಲ, ಮನ್ಯಾಗ ನೋಡಿದಿಲ್ಲ ಯಾವಾಗ ಬರ್ತಾರ ಏನ್ ತಾನ.
ಹೊಲ ಮನೆ ಇದ್ರೆ ಎಲ್ಲ ಓಡಾಡಿ ಮಾಡ್ಬೇಕಲ್ಲ, ಮತ್ತು ಎಲ್ಲಿ ಆಕತಿ ಬಿಡು ನನ್ನ ಮಗಳ, ನನಗೂ ಅರ್ಥ ಆಕತಿ.
ಹೌದಪ್ಪ, ಮನ್ಯಾಗ ಕೆಲಸ ಭಾಳ ಆಕತ್ತಲೆ, ಎಲ್ಲ ಒಬ್ರ ಮಾಡ್ಬೇಕು ಅವ್ರ, ಹಿಂಗಾಗಿ ಎಲ್ಲಿ ಬರ್ತಾರಪ್ಪ.
ಶಾರದಾ.
ಅಯ್ಯೋ, ನೆನಸ್ಕೊಡ್ದು ಬಂದಲ್ಲಿವ, ಇವ್ಗೆ 100 ವರ್ಷ ಆಯಸನ, ನೆನಸ್ಕೊಡ್ದು ಬಂದ. ಏನ್ ಮಾಡ್ಲಿ ಯವ್ವ ನಾನು? ನಮ್ಮ ಅಪ್ಪಗೆ ನೋಡ್ರೆ ಏನ್ ವಿಷಯನೂ ಹೇಳಿಲ್ಲ, ಇವ್ ನೋಡ್ರಿ ನೆನಸ್ಕೊಡ್ದ ಬಂದ. ಏನ್ ಮಾಡ್ಲಿಗ?
ಶಾರದಾ ವಾಳಿ ಅಂದ್ರೆ ಬಂದ್ರ ಅನಿಸ್ತತಲ್ಲ.
ಹೌದಪ್ಪ, ನನಗೂ ಅವ್ರದ ದನಿಗತೆ ಅನ್ಸಾತೈತಿ, ನೋಡ್ಬೇಕು. ಯಾರು ಬರ್ರಿ ಒಳಗ.
ಶಾರದಾ.
ನೀವ್ಯಾಕೆ ಬಂದ್ರಲ್ಲ? ಯಾಕ್ಲಾ ಯಾಕೆ ಬಂದೆ ನಮ್ಮ ಮನೆಗೆ?
ಸುಶೀಲಾ, ಏನು ಮಾಡತಿ?
ಏ, ನೀವು ಸುಮ್ಕೊಂಡ್ರಿ, ನಮ್ಮ ಮನೆಗೆ ಯಾಕೆ ಬಂದಿ? ಒಳಗ್ ಕಾಲಿಟ್ರಿ ಚಪ್ಪಲ್ ಮಕದ ಮೇಲೆ ಇರ್ತೈತಿ.
ನನ್ನ ತಪ್ಪಾತ್ರಿ ಐತಿ.
ಎಷ್ಟು ಸಲ ತಪ್ಪಾತ್ ನಿಂದು, ಎಷ್ಟು ಸಲ ನಾನು ತಪ್ಪಾತಂತ ನನ್ನ ಕಾಲಿಗೆ ಬಿದ್ದಿ. ಹಾ, ಮೊನ್ನೆ ಹೊಟ್ಟಿಲಿ ಇದ್ದಾಗ ಕಿನ್ ಹೊಟ್ಟಿಗೆ ಜಾಡಿಸಿ ಹೋದಕಿನ ಹೊಡೆದ ದವಾಖಾನಿಂದ ಬಂದ ಮೇಲೆ ನಮ್ಮ ಮನ್ಯಾಗಿದ್ದಾಗ ತಪ್ಪಾತ್ರಿ ಎತ್ತಿ ಅಂತ ಬಂದ ನಮ್ಮ ಮನ್ಯಾಗ ನಮ್ಮ ಕೋನ್ಯಾಗ ನನ್ನ ಕಾಲು ಬಿದ್ದು ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ದೀನಿ. ಈಗ ನೋಡ್ರಿ ಮತ್ತೆ ಮನೆಗೆ ಬಂದಿದ್ದೀನಿ ನಾಟಕ ಮಾಡ್ಕೊಂತ. ಏನು ಕೆಲಸ ಐತಿ ನಿಂದ ನನ್ನ ಮಗಳಂತೇಳಿ? ನನ್ನ ಮಗಳಿಗೆ ನಿನಗೆ ಯಾವ ಸಂಬಂಧನೂ ಇಲ್ಲ. ಇನ್ನು ಮುಂದೆ ನನ್ನ ಮಗಳ ನಿನಗ ಸುಡ್ಪತ್ರ ಕೊಡ್ತಾಳ.
ಸುಶೀಲಾ, ಏನು ಮಾತಾಡಕತ್ತೀನಿ?
ಅಳಿಯಂದ್ರ ನಿಮಗೆ ವಿಷಯ ಗೊತ್ತಿಲ್ಲ ಅಳಿಯಂದ್ರ, ಮೊನ್ನೆ ನಾವು ಬೈಕುಟ ಅಡಿಗೆ ಕೊಟ್ಕೊಂಡು ಹೋಗಿದ್ವಲ್ಲ ಅಳಿಯಂದ್ರ, ಮಾಡಬಾರ್ದನ್ನೇ ಮಾಡಿದಾರೆ ಇವರು.
ಏನು ಮಾಡಿದಾರತಿ?
ಅವ್ರು ಏನ್ ಮಾಡಿದಾರೆ ಗೊತ್ತಿಲ್ಲ ಅಳಿಯಂದ್ರ?
ಏನು ಹೇಳಕತ್ತೈತಿ ನೀನು? ಇಂಥದ್ದು ಮಾಡಿರ ನನ್ನ ಮಗಳಿಗೆ ಅನ್ಯಾಯ. ಅಯ್ಯೋ ದೇವ್ರೇ, ನನ್ನ ಮಗಳು ನನ್ನ ಮುಂದೆ ಒಂದು ವಿಷಯ ಹೇಳಲಿಲ್ಲಲ್ಲ, ನನ್ನ ಮುಂದೆ ಸುದ್ದಿ ಹೊಡಿಲಿಲ್ಲ ನನ್ನ ಮಗಳು. ಏನು ಮಾಡೋದು ನನ್ನ ಹಣೆ ಬರ, ಎಂಥ ಮನೆಗೆ ನನ್ನ ಮಗಳನ್ನ ಕೊಟ್ಬಿಟ್ನಿ.
ಯವ್ವ, ನೀ ಸರಿ ಬೇಲಿ, ನೀ ಸರಿ ಇಲ್ಲ ಒಂದಿಟ. ಮತ್ತೇನ್ ಮಾಡಕ್ ನಮ್ಮ ಮನೆಗೆ ಬಂದಿನಿ ಈಗ? ಏನ್ ನಾಟಕ ಹುಡ್ಕೊಂಡು ನಮ್ಮ ಮನೆಗೆ ಬಂದಿದೀಯ?
ಏನೇನು ತೊಗೊಂಡು ಹೊಡಿತಾರೆ ಹೊಡ್ರಿ, ನಂದ ತಪ್ಪಾಗೈತಿ. ಅವತ್ತು ನಾನು ನೀನು ಬೇಕಂತಲೇ ಚಿಮ್ನಿ ನೀ ಸುರಿಲಿಲ್ಲ, ನೀನು ಅಂಜಿಸ್ಬೇಕಂತ ಚಿಮ್ನಿ ನೀ ಸುರಿದ್ನಿ. ಏನ ನೀನು ಅಂಜಿ ಅಟ್ ಧೈರ್ಯ ತಗೋತಿ ಅಂತೇಳಿ ನಿನಗೆ ಗೊತ್ತೈತನ, ನೀವು ಹೊಟ್ಟೆಲೆ ಹೋದಾಗಿಂದ ನಾನು ನಿನ್ನ ಜೊತೆ ಚಲೋ ತುಂಬಿನ ಇದ್ನಲ್ಲ, ನಮ್ಮ ವಾನ್ ಮೇಲೆ ಬುಟ್ಟಿ ಚೆಲ್ಲಿದಿ. ಅಲ್ಲಿ ನಾನು ಇದ್ರೆ ಏನಾಕತ್ತೋ ನನಗೆ ಗೊತ್ತಿಲ್ಲ ಶಾರದಾ. ನನಗಿತ್ತಂದ್ರೆ ಅಲ್ಲಿ ನನಗೆ ಅಲ್ಲಿ ಇದ್ರೆ ನಮ್ಮ ಅವ್ವನ ಮಾತು ಕೇಳುವಂಗೆ ಆಕೈತಿ. ನಂಗೆ ಏನು ಮಾಡಬೇಕು ಏನು ಬಿಡಬೇಕು ಅಂತಲೇ ತಿಳಿಯೋದಿಲ್ಲ. ಆಕೆ ಹೆಂಗೆ ಹೇಳ್ತಾರಲ್ಲ ಹಂಗೆ ನನಗೆ ಮಾಡ್ಬೇಕಂತ ಅನಿಸ್ತತಿ. ಅದು ನನಗೆ ಏನಾಕತ್ತೋ ಗೊತ್ತಿಲ್ಲ. ಅದ ನಾನು ಇಲ್ಲಿ ಬಂದೆ ಅಂದ್ರೆ ಮತ್ತೆ ನೀವು ಬೇಕಂತ ಅನಿಸ್ತತಿ. ಯಾಕೆ ಹಂಗೆ ಶಾರದಾ, ನಂಗೆ ಗೊತ್ತಾಗ್ವಾತು.
ಅಲ್ಲಲ್ಲಲ್ಲಲ್ಲಲ್ಲ, ಇನ್ನೂ ಒಂದ್ ನಾಟಕ ಮಾಡ್ಕೊಂಡು ಒಂದ್ ನಾಟಕದ ತಯಾರಿ ಮಾಡ್ಕೊಂಡು ಎಷ್ಟು ಹಾಳಿ ಬರ್ದಿಟ್ಟು ಬಂದಿಯಪ್ಪ.
ಇಲ್ಲ, ಇನ್ನು ಮುಂದೆ ಯಾವ ನಾಟಕನೂ ಇಲ್ಲ. ಇನ್ನು ಮುಂದೆ ನಾನು ನಿನ್ನ ಜೊತೆ ಇಲ್ಲೇ ಉಳಿಬೇಕಂತ ಬಂದೇನಿ.
<laughs> ನಂಬೋ ಮಾತಾ ಇಲ್ಲ. ಇನ್ನು ಮುಂದೆ ನನಗೆ ನಿನ್ ಜೊತೆ ಬಾಳೆ ಮಾಡಕ್ ಆಗುದಿಲ್ಲ. ನಾನು ನಿನ್ ಜೊತೆ ಏನು ಬಾಳೆನೂ ಮಾಡೋದಿಲ್ಲ. ಏನ ನನಗೆ ನಿನ್ ಜೊತೆ ಇರೋ ಹಕ್ಕು ಇಲ್ಲ.
ಇಟ್ಟೋತನ ಸಮಾಧಾನಲೇ ಕೇಳೀನಿ, ನೀ ಏನೀಗ ಬರ್ತೀಯೋ ಇಲ್ಲೋ?
ಬರುದಿಲ್ಲ ಅಂದ್ರೆ ಬರುದಿಲ್ಲ. ನಾನು ನಿನಗ ಸುಡುಪತ್ರ ಕೊಡ್ತೇನೆ, ನಾನು ನಿನ್ ಜೊತೆ ಬಾಳೆ ಮಾಡೋದಿಲ್ಲ. ನನಗೆ ಈ ಹೊಟ್ಯಾಗ ಒಂದು ಕೂಸು ಐತಿ, ಇದನ್ನ ತಗೊಂಡು ನಾ ಜೋಪಾನ ಮಾಡ್ಕೊಂತ ನನ್ನ ಜೀವನ ಮಾಡ್ಕೊಂತ ಹೋಗ್ತೇನೆ. ಹೊಲ ಮನ್ಯಾಗ ದುಡಿತಾನೋ ಏನು ಮಂದಿ ಮನೆ ಮುಸುರಿ ತಿಕ್ತಾನೋ ಅದು ನನಗೆ ಗೊತ್ತಿಲ್ಲ. ನಿನ್ನ ಮನೆಗಾಗ್ಲಿ ನಿನ್ನ ಜೊತೆ ಆಗ್ಲಿ ನಾ ಬರುದಿಲ್ಲ ಅಂದ್ರೆ ಬರುದಿಲ್ಲ.
ನಾನು ಇಟ್ಟೋತನ ಸಮಾಧಾನಲೇ ಕೇಳೀನಿ, ನೀ ಏನೀಗ ಬರ್ತೀಯೋ ಇಲ್ಲೋ? ಸೋಡ್ಪತ್ರ ಅಂದ್ರೆ ನನ್ನ ಮೈಯೆಲ್ಲ ಉರಿತೈತಿ ನೋಡು. ಮದುವೆ ಆಗಿದ್ದು ಆತು, ಮಕ್ಕಳ ಆಗಾಕತ್ತಾವು, ಇನ್ನು ಜೀವನ ಮಾಡ್ಕೊಂತ ಹೋಗೋನು. ಏನೋ ಆಗೈತಿ ತಪ್ಪ ನಡಿತೈತಿ, ಏನ ನೀನು ಅದನ್ನ ಅನುಸರಿಸ್ಕೊಂತ ಹೋಗ್ಬೇಕು. ನಮ್ಮ ಮಗುನ ಮೇಲೆ ಯಾಕೆ ಪುಟ್ಟಿ ಹೋಗದಿ?
ನಿಮ್ಮವ್ವ ಬುಟ್ಟಿ ಕೊಡಂದಾಕಿ ಬುಟ್ಟಿ ತಕೊಳ್ಳುವಾಗ ಬುಟ್ಟಿ ಜಾಗ ತಕೊಳ್ಳೋ ಬುಡ್ಕ ಬಂದು ಕುಂದ್ರಬೇಕ್ಯಾಕ? ಬೇಕಂತಲೇ ಬಂದು ಕುಂತಾಳ. ಬುಟ್ಟಿ ಬೀಳ್ತತ ಅನ್ನೋದು ಗೊತ್ತಿದ್ದ ಅದನ್ನ ಹೋಗಿ ಎಲ್ಲೇ ಡಬ್ಬಾಕಿ ಆಚೆ ಕಡೆ ಇರು ಬುಟ್ಟಿ ಮ್ಯಾಲದ ಬುಟ್ಟಿ ತೊಗೊಂಬಂದು ಈಚೆ ಕಡೆ ಡಬ್ಬಾಕಿ ಅದನ್ನ ಬೇಕಂತ್ಲೆ. ಅಂದ್ರೆ ಅದು ಒಲಿ ಜೋಳ ಬಡ ಸುಡುದಿಲ್ಲ ನಾ ಬೇಕಂತಲೇ ಡಬ್ಬಾಕಿ ಅದನ್ನ ಡಬ್ಬಾಕಿ ಅದನ್ನ ಕೂಡಂತ ನನಗೆ ಹೇಳಿದಾಳ. ನಾ ಅದನ್ನ ತೆಗೆದು ಕೊಡಕ್ಕೆ ಹೋಗಿ ಹೊಟ್ಟೆಲಿ ಎದ್ದಕ್ಕೆ ಏನು ಜಿಗ ಜಿಗ ಕೊಡಕ್ಕೆ ಬರ್ತೈತಿ. ಹಗರ ಕಟ್ಟಿಗೆ ತಗೊಂಡು ಕೊಡಾತೀನಿ, ಜರದ್ ಬಿತ್ತು. ಬಿದ್ದದಕ್ಕೆ ಅದು ಕಟ್ಟು ನೋವು ಆತಂದ್ರ ನಾ ಏನ್ ಮಾಡ್ಲಿ ಅದಕ್ಕೆ? ನಾ ಏನ್ ಬೇಕಂತ ಮಾಡೀನಿ, ಮಾಡಿದ್ದಕ್ಕೂ ಮರಗಿನಿ. ಆದ್ರೆ ನಿನಗೆ ಒಂದಿಟ್ಟು ಅಂತಃಕರಣ ಇಲ್ದ ನನ್ನ ಮ್ಯಾಲ ಚಿಮ್ನಿ ನೀ ಸುರಿ ನಿಮ್ಮ ಅವ್ವ ಕಡ್ಡಿ ಪಿಟಿಗೆ ಕೊಡಾತೆ ಗಸಕ್ಕ ನಾ ಬಾಗ್ಯಾಕ ಬರ್ದ್ರ ನಿನ್ನ ಸುಟ್ಟು ಕೊಂದು ಬಿಡ್ತಿದ್ರಿ. ಏನ್ ಮಾಡ್ದವಾಗ ನಾ ಸತ್ ಹೋಗ್ಬಿಡ್ತಿದ್ನಿ. ನಾನು ಹೊಟ್ಟೆಗಿನ ಕೂಸು ನನ್ನ ಎರಡು ಜೀವ ಕೊಲ್ತಿದ್ರಿ ನೀವು. ಹಂಗ ಬರ್ತಾವ ನಾವು ಜೀವ?
ಈಗೇನು ನಾ ಕರ್ಯಾಕೆ ಬಂದ ನೀ ಬರ್ತೀಯೋ ಇಲ್ಲೋ?
ಕಳ್ಸೋದಿಲ್ಲ ಲೇ, ನನ್ನ ಮಗಳನ್ನ ಕಳ್ಸೋದಿಲ್ಲ. ಯಾವನ ಕರ್ಕೊಂಬರ್ತಿ ಕರ್ಕೊಂಬ.
ಊರು ಹಿರಿಯರನ್ನ ಕುಡಿಸ್ತಾನ, ಊರು ಹಿರಿಯರನ್ನ ಕುಡಿಸ್ತಾನು. ಕಳಿಸ್ಲಿಲ್ಲ ಅಂದ್ರೆ ನನ್ನ ಕೊಳ್ಳ ಕಟ್ಟಿದ ತಾಳಿ, ನಾನು ಮದುವೆ ಆಗಿದ್ದ ಖರ್ಚ ಎಲ್ಲ ಕೊಡ್ಬೇಕು.
ಕೊಳ್ಳಗಿನ ತಾಳಿ ತಗೋ ತಗೋ ಕೊಡ್ತಾನೆ, ತೆಗೆದು ಕೊಡ್ತಾನೆ, ತಗೊಂಡ್ ನಡಿ. ಒಂದು ಹೆಣ್ಣಿಗೆ ತಾಳಿ ಅಂದ್ರ ಒಂದು ದೇವ್ರು ಅಂತ ತಿಳ್ಕೊಂಡಿರ್ತಾಳ. ತಾಳಿನೇ ತನ್ನ ಸರ್ವಸ್ವ, ತಾಳಿನೇ ತನ್ನ ಜೀವನ ಅಂತ ಅನ್ಕೊಂಡು ಜೀವನ ಮಾಡ್ತಿರ್ತಾಳ ಒಂದು ಹೆಣ್ಣು. ಅದನ್ನ ನೀನು ನನ್ನ ಕೈಲಿ ಕಿತ್ತು ಅಂದ್ರೆ ನನ್ನ ಮನಸ್ಸು ಎಷ್ಟು ಕೆಟ್ಟಿರ್ಬೇಕು. ನನಗೆ ನೀವು ಮನೆಯನ್ನವರಾಗ್ಲಿ ನೀವಾಗ್ಲಿ ಎಷ್ಟು ಕಾಟ ಕೊಟ್ಟಿರ್ಬೇಕು. ಅದಕ್ಕೆ ಈ ತಾಳಿನ ನಾನು ಕಿತ್ತ ನಿನ್ನ ಮಸಡಿಗೆ ಬಿಸಾಕತನ. ತಗೋ ನಿನ್ನ ತಾಳಿನ.
ಯವ್ವ ಶಾರದಾ,
ಯಪ್ಪ ಸುಮ್ಮನಿರು, ಅಷ್ಟು ನಿಗ್ರಹ ಕೊಟ್ಟಾರಪ್ಪ ನನಗ. ಯಾ ಹಿರಿಯರ್ನ ಕುಡಿಸ್ತಾರ ಕುಡಿಸ್ಲಿ, ಯಾ ಮಂದಿ ಕುಡಿಸ್ತಾರ ಕುಡಿಸ್ಲಿ, ನನಗೆ ಬ್ಯಾಡಪ್ಪ, ನನಗೆ ಈ ಗಂಡ ಬ್ಯಾಡಪ್ಪ, ಒಬ್ಬಾಕೆ ದುಡ್ಡು ತಿಂತೇನೆಪ್ಪ. ಏನ್ ಕೊಲ್ತಾರೋ, ಇನ್ನಟ್ ನಿಂತ್ಕೊಳ್ತಾರೋ, ಈ ಏನ್ ಮಾಡ್ತಾರೋ, ಹೆಂಗ್ ಕೊಲ್ತಾರೋ ಅಂತ ಯೋಚನೆಯಾಗ ಬದುಕೋದಾಗೈತಿ ನನ್ನ ಜೀವನ.
ನಾ ಕಟ್ಟಿದ ತಾಳಿನ ಬಿಸಕತ್ತಿ ಅನ್ಲೇ ನೀ?
<laughs> ಗಂಡ ಬ್ಯಾಡ ಅಂತ ಅಂದ್ಮೇಲೆ ಈ ತಾಳಿಯಾರ ಎದಕ್ ಬೇಕಾಗೈತ್ ನನಗ? ಹಾ, ಎದಕ್ ಬೇಕಾಗೈತ್ ನನಗ ತಾಳಿ? ಗಂಡ ಎಲ್ದ ಜೀವನ ಮಾಡಿ ತೋರಿಸ್ತಾನ.
ನನ್ನ ಎದುರು ಹಾಕೊಂಡು ನೀ ಬಾಳೋದು ಭಾಳ ಕಠಿಣ ಐತಿ.
<laughs> ನಿನ್ನ ಎದುರು ಹಾಕೊಂಡು ಬಾಳೆ ಮಾಡೋದು ಭಾಳ ಕಠಿಣ ಐತೆ. ಏನ್ ಹೇಳತ್ತಿಪ್ಪ ನೀನು? ಹಾ, ಏನ್ ಹೇಳತ್ತಿ? ನೀ ಏನ್ ದೊಡ್ಡ ಹುಲಿನ ಏನ್ ಸಿಂಹನ? ಹಾ, ನಾನು ನಿನ್ನ ಎದುರು ಹಾಕೊಂಡು ಬಾಳೆ ಮಾಡಕ ಅಲ್ಲ. ನಮ್ಮ ಮನೇಲಿ ನಾ ದುಡ್ಡು ತಿಂತೇನೆ, ಮಂದಿ ಮನೆ ಮೊಸರು ತಿಕ್ಕಾದ್ರೂ ತಿಂತೀನಿ ನಾನು. ಅಲ್ಲ, ನಿಮ್ಮ ಮನೇಲಿ ಎಷ್ಟು ಕಷ್ಟ ಕೊಟ್ರು, ಎಷ್ಟು ಹಿಂಸೆ ಕೊಟ್ರು, ಎಲ್ಲಾರು ಎಷ್ಟು ಕೊಟ್ರು ನಾನು ಸಹಿಸ್ಕೊಂಡು ಹೋದ್ನಿ. ಯಾಕ? ನನಗೆ ನೀ ತಾಳಿ ಕಟ್ಟಿದ ಗಂಡ ನಿನ್ನ ಮತ್ತು ನಿಮ್ಮ ಮನೆಯವ್ರನ್ನ ಚಲೋ ನೋಡ್ಕೋಬೇಕು. ಹಂಗ ಕೊಟ್ಟ ಮನೆಗೆ ಮೆಟ್ಟಿದ ಮನೆಗೆ ಮೆಟ್ಟಿದ ಮನೆಗೆ, ಇದ್ದ ಮನೆಗೆ, ತವ್ರ ಮನೆಗೆ ಎಲ್ಲ ಹೆಸರು ತರಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಅದಕ್ಕೆ ನಾನು ಎಷ್ಟು ನೀವು ಕಷ್ಟ ಕೊಟ್ರು ಒಬ್ರಿಗೂ ಹೇಳ್ಕೊಳ್ಳಿಲ್ಲ. ನನ್ನ ಹೆತ್ತ ತಂದೆ ತಾಯಿಗೂ ನಾನು ಹೇಳ್ಕೊಳ್ಳಿಲ್ಲ, ಗೊತ್ತಾಯ್ತಾನ? ಆದ್ರೆ ನೀವು ಕೊಡ್ತಾನ ಬಂದ್ರಿ, ಚಿತ್ರಹಿಂಸೆ ಕೊಡ್ತಾನ ಬಂದ್ರಿ. ಚಿತ್ರಹಿಂಸೆ ಕೊಟ್ಟರು ಪರವಾಗಿಲ್ಲ, ಆದ್ರೆ ನೀವು ಹೊಡೆಯೋದು ಬಡಿಯೋದು, ನನ್ನ ಹೊಟ್ಟೆಗಿನ ಕೂಸನ್ ಕೊಂದ್ರಿ, ಒಂದು ಜೀವ ಕೊಂದ್ರಿ ನೀವು. ನೀವು ಗೊತ್ತೈತನ? ಈಗ ಹೋಗಿ ನಾ ಪೊಲೀಸ್ ಸ್ಟೇಷನ್ದಾಗ ಪಿರಾದಿ ಕೊಟ್ಟನೆ ಅಂದ್ರೆ ನೀವು ಒಟ್ಟು ಹೋಗಿ ಒಳಗೆ ಬೀಳ್ತಾರೆ. ಅದು ನಿಮ್ಗೆ ಅರಿವು ಐತನ? ಅರಿವು ಐತನ ನಿಮ್ಗೆ? ಒಬ್ರು ಉಳಿದಲ್ಲ ನೀವು. ನನ್ನ ಹೊಟ್ಟೆಗಿನ ಕೂಸನ್ ಕೊಂದಾರ ಇವ್ರ ಅಂತ ಹೇಳಿದ್ನಂದ್ರ ಈಗ ಹೋಗಿ ನೀವು ಜೈಲ್ನಾಗ ಒಂದೊಂದು ಒಂದು ಎರಡು ಮೂರು ನಾಲ್ಕು ಅಂತೇಳಿ ಅವನ ಇವ್ ನೆನೆಸ್ಬೇಕಾಗತ್ತೆ ಹೇಳಿ ಕೆಬನ.
ಏಯ್
ಇಳಿಸೋ ಕೈ ತಳಗ ಕೈ ಇಳಿಸೋ ಅದನ್ನ. ಅದೇನಿದ್ರು ನಿಮ್ಮ ಮನೇಲಿ. ಇನ್ನು ಮುಂದೆ ನಾನು ಹೊಳಿ ತಿರುಗಿ ನಿಂದಿರ್ತಾನಂದ್ರೆ ತಿರುಗಿ ನಿಂದ್ರ ಬಿಡ್ತಾನೆ. ಎಷ್ಟಂತ ಅನಿಸ್ಕೊಳ್ಳಿ. ತಾಳಿ ಬೇಕ ನಿಂಗ? ತಾಳಿ ಬೇಕನೋ? ತಗೋ ನಿನ್ ತಾಳಿ ತಗೋ. ನೀನು ಮಸಡಿ ಮೇಲೆ ಹಾಕೊಂಡು ಯಾವಕ್ಕೆ ಕಟ್ತೇವೆ ಕಟ್ಟು ತಗೋ. ಕಟ್ಕೊಂಡು ಹೆಂಡತಿ ತಾಳಿ ಕಸ್ಕೊಂಡೆಲ್ಲ ನೀವು ಉದ್ಧಾರ ಆಗಲ್ಲ. ನೀವು ಹಾಳಾಗಿ ಹೋಗ್ತೀಯ, ಹಾಳಾಗಿ ಹೋಗ್ತೀಯ.
ನನ್ನ ಮಕ್ಕಕ್ಕ ತಾಳಿ ಒಗಿತೀನ್ಲಿ, ತಾಳಿ ಒಗಿತೇನ? ಐತ್ಲೆ ನಿನಗೆ ಐತಿ. ಪಂಚಾಯ್ತಿ ಕೂಡಿಸ್ತಾನ ಸಂಜಿಕ, ಊರು ಹಿರಿಯರನ್ನ ಕೂಡಿಸ್ತಾನ ಐತಿ ನಿಂದ. ಏನ ನನ್ನ ಮದುವೆಗೆ ಎಟ್ಟೆಟ್ಟು ಖರ್ಚಾಗೈತ್ಲ ಅಟ್ಟು ರೊಕ್ಕೆಲ್ಲ ಈ ಸದ್ದ ನಿತ್ತ ಪೆಟ್ಟಿನ ಮೇಲೆ ಬೇಕು ನನಗೆ. ನೋಡಂತ್ಯ, ಇಟ್ಟು ದಿನ ನೀನು ಕೂಳು ಹಾಕಿದ್ದು ನನ್ನ ಮದ್ವೆಗೆ ಖರ್ಚಾಗಿದ್ದು ರೊಕ್ಕೆಲ್ಲ ಬಡ್ಡಿ ಬಡ್ಡಿ ಸಮೇತ ತೆಗಿತಾನ ಈಗ. ಹಂಗೆ ಮಾಡ್ತಾನೆ. ಇಲ್ಲ ನಾಯಿಗತೆ ಬಂದು ನನ್ನ ಜೋಡಿ ಈ ತಾಳಿ ನೀನಾಗೆ ನೀ ಕಟ್ಕೊಂಡು ಜೀವನ ಮಾಡಬೇಕು, ಇಲ್ಲಂದು ಬಡ್ಡಿ ಸಮೇತ ರೊಕ್ಕ ಕೊಟ್ಟು ನನ್ನ ಜೊತೆ ಜೀವನ ಮಾಡ್ಬೇಕು.
ಬಡ್ಡಿ ಸಮೇತ ರೊಕ್ಕನೂ ಕೊಡುದಿಲ್ಲ, ಈ ತಾಳಿನೂ ನಾ ಕಟ್ಕೋದು ಇಲ್ಲ. ನೀನ ನಾಯಿಗತೆ ಬಂದು ನನ್ನ ಜೋಡಿ ಜೀವನ ಮಾಡ್ಬೇಕು, ಇಲ್ಲಂದ್ರೆ ನಾಯಿಗತೆ ಮನೆ ಬಿಟ್ಟು ಹೋಗ್ಬೇಕು. ಹಂಗ ನಾ ಮಾಡಿಸ್ತಾನ ಕುಡ್ಸ್. ಯಾವ ಪಂಚಾಯತಿ ಕುಡಿಸ್ತಿ ಕುಡಿಸೋಕ್ ನಡಿ ನಡಿ ಇಲ್ಲಿಂದ. ನಮ್ಮ ಮನ್ಯಾಗ ನಿನ್ನ ಕಾಲ್ ಹಿಡ್ದಂಗ ನಡಿ.
ಭಾಳ ಮೆರೇತಿಲೇ, ಭಾಳ ಮೆರೇತಿ, ಸಿಗತಿ ನನ್ನ ಕೈಯಾಗ ಸಿಗಬೇಕು ನೀ. ಅವಾಗ ಐತಿ ನೀನು ಸೊನಕಲ ಮುರಿದ.
ಏಯ್, ನನ್ನ ಮಗಳಿಗೆ ಆವಾಜ್ ಮಾಡಕತ್ತಿ ಅಂದ್ರೆ ತಿಂತಿ ಈಗ ಹರ್ಕಾಲ್ ಮರಿ ಲೇಟ. ಹೊಡಿಯೋಗ್ಲಿ ಅವನ, ಹೊಡಿಯೋಗು, ಬಿಟ್ಟು ತಪ್ಪಾಗೈತಿ ನೀವು.
ಥೂ ನಿಮ್ಮನ್ನ. ಹಾಂ, ಅಳಿಯಾನು ಮರ್ಯಾದಿಲ್ಲ, ಎತ್ತ ಬೇಕಂತ ಮಾತಾಡ್ತಾರಿ. ಐತಿ ಪಂಚಾಯ್ತಿ ಕಟ್ಟಾಗ ಐತಿ ನಿಮ್ಗೆ.
ಹೋಗು ಹೋಗು, ಪಂಚಾಯತಿ ನೋಡಿದನ್ ಹೋಗು.
ಯವ್ವ ಶಾರದಾ, ಅಲ್ಲ ನೀನು ಆ ತಾಳಿನ ತೆಗೆದೋಗಿಬಾರ್ದಾಗಿತ್ತವ. ಒಂದು ಹೆಣ್ಣ ಒಂದ್ಸಲ ಕಟ್ಟಿದ ತಾಳಿನ ತೆಗಿಬಾರ್ದು, ತೆಗಿಬಾರ್ದು ನನ್ನ ಮಗಳ.
ಸುಮ್ನಿರಿ ನೀವು, ನೀವು ಮಾಡಿದ್ರ ಅಡೆ ಇದು. ಹಾ, ಇಷ್ಟು ಒಳ್ಳೆಯವ್ರಾಗೋದು ಚಲೋ ಅಲ್ಲ. ಎಷ್ಟು ಚಿಮಣಿ ನೀ ಸುರಿವಿ ಕಡ್ಡಿ ಕೊರದ್ ಬಿಟ್ರೆ ನನ್ನ ಮಗಳು ಸತ್ತಿದ್ರೆ ಬರ್ತಿದ್ಲನ? ಈಗ ತಾಳಿ ತೆಗ್ದದ ಕೇಳತ್ತಾರೆ, ಯಾಕೆ ಸತ್ತಿದ್ಲಂದ್ರ ತಾಳಿ ತಗೊಂಡು ಏನ್ ಮಾಡ್ತಿದ್ರಿ? ಹಾ, ಉಪ್ಪಿನ ಕಾಕೊಂಡು ನೆಕ್ತಿದ್ರನ? ಹೌದು ಒಳ್ಳೆ ಅಂದ್ರ ಚಿಮಣಿನ ಯಾಕೆ ಸುಡಾತಿದ್ರಂತ ಎದುರಿಗೆ ಮನೆಯವ್ರು ಕರ್ಕೊಂಡು ಹೋಗಿ ಪಾಪ ಇಟ್ಕೊಂಡು ಜಳಕ ಮಾಡಿಸಿ ಮಾರನೇ ದಿನ ನಮ್ಮೂರಿಗೆ ಗಾಡಿ ಹಚ್ಚಿದಾರ, ಗೊತ್ತೈತೆ ನಿಮ್ಗೆ?
ನೀವು ಈ ವಿಷಯ ಯಾವುದು ಹೇಳಿಲ್ಲ. ಆದ್ರೂ ಈಗ ಅವ ಬಂದು ಮದ್ವೆ ಖರ್ಚು ಬಡ್ಡಿ ಸಮೇತ ಅಸಲು ಬಡ್ಡಿ ಕೇಳ್ದಂದ್ರೆ ಎಲ್ಲಿಂದ ಕೊಡಲಿ? ಈ ಮನೆ ಮಾರಿರೂ ನನಗೆ ಅಷ್ಟು ರೊಕ್ಕ ಕೊಡೋಕ್ಕಾಗಲ್ಲ. ಇದೇನು ಹಳಿ ಮನೆ ಎಲ್ಲ ಗ್ವಾಡಿ ಬಿದ್ದೈತಿ, ಯಾರು ತಗೋತಾರೆ ಇದನ್ನ?
ಯಾಕೆ ಕೊಡ್ತೀಯಪ್ಪ, ಯಾಕೆ ಕೊಡ್ತೀಯ? ಅವ್ರು ಮಾಡಿರೋದನ್ನ ಪಂಚಾಯತಿ ಒಳಗೆ ಹೇಳಿದ ತಾನ ತಲೆ ತೆಗಿಸ್ಬೇಕು. ಹಂಗ ಮಾಡ್ತಾನೆ ನೋಡಂತೆ ನಡಿಯಪ್ಪ.
ಆದರೂ ನಮ್ಮ ಮನೆ ಮಾನ ಮರ್ಯಾದೆ ನಾವ ತಕ್ಕೋದಿನ ಮಗಳ. ಬ್ಯಾಡ್ಯವ್ವ ಬ್ಯಾಡ, ಈ ಮನೆ ನಿನಗೈತಿ, ನಿನ್ನ ಗಂಡ ನೀನು ಕೂಡಿ ಕಟ್ಕೊಂಡು ಈ ಮನ್ಯಾಗಿರ್ರಿ. ನಾವು ಎಲ್ಲಾರ ಹೊಕ್ಕೇವಿ ಮಗಳ, ನೀವು ಚಂದಾಗಿರ್ರಿ, ಬಡ್ದಾಡಬೇಡ್ರಿ.
ಯಪ್ಪ ನೀ ಒಂದಿಟ್ಟು ಸುಮ್ಮನಿರಪ್ಪ. ನೀ ಹಿಂಗಿದ್ದಿದ್ದ ನನ್ನ ಹಂಗೆ ಮಾಡಿದ್ದಿ, ಹಿಡ್ದನ್ನ ತಡ್ಕೊಂಡು ನಾನು ಇನ್ನು ನನ್ನ ಹೊಟ್ಟೆಗಿನ ಕೂಸನ್ ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲಪ್ಪ. ಯಪ್ಪ ನಿನಗೀಗ ಆಪರೇಷನ್ ಆಗೈತಿ, ನಿನ್ನ ಕಣ್ಣಾಗ ನೀರದು ಬರಬೇಡ ಅಂತ ಹೇಳಿದಾರ. ನೀ ಅಳಂಗಿಲ್ಲ, ನೀ ಅತ್ತಿ ಮತ್ ನೋಡು ನನ್ನ ಬಾಳೆ 7 11 ಆಕೈತೆ, ಅದಕ್ಕೆ ಹಾಕತನ. ನೀ ಅತ್ತ ನನ್ನ ಬಾಳೆ ಹಿಂಗೆ ಮಾಡಿರೋದು. ಹೌದ್ರಿ, ಅಳಾಕದು ಹೋಗ್ಬೇಡ್ರಿ, ಅಳಬಾರ್ದಂತ ಹೇಳಿದಾರೆ ಇದಕ್ಕೆ. ನೀವು ಅಳಾಕ ಹೋಗ್ಬೇಡ್ರಿ, ಅಳು ಅಂತ ವಿಷಯನ ಅಲ್ಲಿದೆ. ನನ್ನ ಮಗಳಿಗೆ ತೊಂದರೆ ಕೊಟ್ಟಾರ, ನಾವು ಇದನ್ನ ಮಾಡಿದೆವು, ನೀ ಯಾಕೆ ಅಳ್ತೀರಿ?
ಹೆಚ್ಚುಕ್ತೇವ ಬೇಕೋ ಇನ್ನ?
ಹಿಚ್ಕಾಗತ್ತೇನ್ರಿ.
ಈ ಸಲ ಊರಿಗೆ ಹೋದಾಗ ಒಂದು ಚೀಲ ಭತ್ತ ಒಂದು ಚೀಲ ಜೋಳ ತರ್ಬೇಕು. ಇನ್ನೊಮ್ಮೆ ಆಕಿನ ಏನಾರ ಇಲ್ಲಿ ಕರ್ಕೊಂಡು ಎರಡು ಪಾವ ಎರಡು ಪಾವ ಎಲ್ಲ ಕೊಟ್ಟದ್ ಗೊತ್ತಾತು ಏನ? ಹಾಂ, ನಿಮ್ಮ ಮನ್ಯಾಗಿನ ಜೋಳ ಪಾಳ ಎಲ್ಲ ತಂದು ನಮ್ಮ ಮನ್ಯಾಗ ಹೋಗಿಬೇಕು ಬಿಡು ಮಗನಲ್ಲ. ನಾ ಪೈಸಕ್ಕೆ ಪೈಸಾ ರೊಕ್ಕ ಕೂಡಿ ಜಿಕ್ಕುತನ ಮಾಡಿ ಜೀವನ ಮಾಡಕತ್ತೀನಿ. ಈಗ ಇದ್ದದ್ದನ್ನ ದಾನ ಮಾಡಿ ದಾನ ಸೂರ್ಕರ್ ನೀ ಏನು ಇವ್ರಪ್ಪನ ಮನೆಯಿಂದ ಹೊತ್ಕೊಂಬಂದಾಳು ಎರಡು ಪಾವು ಭತ್ತ ಅಂತ ಎರಡು ಪಾವು ಜೋಳ ಅಂತ ಅಷ್ಟು ಮಾ ಕೊಟ್ಟು ಅಷ್ಟು ಅಡುಗೆ ಮಾಡಿಸಿ ಮತ್ತೆ ಅಡುಗೆ ಎಲ್ಲ ಕೊಟ್ಟು ಕಳಿಸ ಆಕಿ. ಹಾಂ ಹಾಂ ಬಾ ನೀನು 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 ಏನು ನಿಮ್ಮ ಅಪ್ಪನ ಮನೆಯಿಂದ ಗಂಟ ಹೊತ್ಕೊಂಬಂದಿದಿ ಹೊತ್ಕೊಂಬಂದಿದ್ದೇನ ಇಲ್ಲಿ?
ಇಲ್ರಿ.
ಕಾಲು ಚಂದಂಗೆ ಐತಕವನ.
ಹ್ಞೂ ಹಿಚ್ಕಾತೇನಿ.
ಎಣ್ಣೆ ಕಾಸ್ಕೊಂಬ ಮೊದ್ಲ, ಯಾಕೋ ಬಿಸಿಲು ಭಾಳ ಐತಿ. ಎಣ್ಣೆ ಕಾಸ್ಕೊಂಬಂದು ನನ್ನ ಪಾದ ತಿಕ್ಕಿ, ನನ್ನ ಅಂಗೈ ತಿಕ್ಕಿ, ನನ್ನ ತಲೆ ಎಲ್ಲ ತಿಕ್ಕಬೇಕು ಎಣ್ಣೆ ಕಾಸಿ.
ಈಗ ಭಾಳ ಹೊತ್ತಾದ್ರಿ, 12 ಆಗಕ್ ಬಂದೈತಿ. 10 ಗಂಟೆದಾಗಿಂದ ಕಾಲೇಜ್ಗೆ ಹಾಕತ್ತಾನ, ಕೈನೂ ಸಾಕತ್ತಾವ. ಮತ್ತೆ ನಾಳೆ ಹಚ್ತೇನಿ. ಯಾವಾಗ ಅದ್ ನೀವು ಅವಾಗಿಂದ ಬಡದ್ರಿ ಮೈ ಎಲ್ಲನೂ ಸತತಿ. ಈಗ ನೋಡ್ರಿ ಕಾಲೇಜ್ ಕನ್ನಕತ್ತರಿ. ನಂದು ಒಂದ್ ಸ್ವಲ್ಪ ಕಷ್ಟ ಅರ್ಥ ಮಾಡ್ಕೊರಿ. ನಾ ಮಾಡಿದ ತಪ್ಪಾಗೈತಿ, ಆದ್ರೂ ನೀವು ಇಷ್ಟು ಕಷ್ಟ ಕೊಡೋದು ಚಲೋ ಅಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ, ಅಲ್ಲಿ ಅಲ್ಲಿ ನಿಮ್ಮ ಅಣ್ಣ ನಿಮ್ಮ ವೈನಿಗೆ ಹಂಗ ಏನ ನರ್ಕ ನರ್ಕ ತೋರಿಸ್ತಾನಂತಲ್ಲ. ಇಲ್ಲಿ ನಾನು ನಿನಗೊಂದಿಟ್ಟು ಕಾಲು ಇಚ್ಚಕಂದ್ರೆ ನಿಂಗೆ ನೋವಾಗತ್ತನ? ಹಾಂ, ಈಚಕಲಿ.
ನಮ್ಮ ಮೊಯ್ನಿ ಏನಾಗ್ಬೇಕು ನಿಮ್ಗೆ? ನಮ್ಮ ಮೊಯ್ನಿ ನಮ್ಮ ಅಣ್ಣ ಕಷ್ಟ ಕೊಟ್ರೆ ನಿಮ್ಗೆ ಏನ್ ತರಸಾಗತ್ತತಿ? ಹಾ, ನಮಗ ಯಾಕೆ ನೀವು ಕಷ್ಟ ಕೊಡಕತ್ತರಿ? ನನಗಾಗುದಿಲ್ಲ.
ನನಗ ಹೊಳ್ಳಿ ಮಾತಾಡ್ತೀಯನಲ್ಲ.
ಅಯ್ಯೋ ಯವ್ವ ನಡನ, ಅಮ್ಮ ಮಗಕ್ಕ ಹೋದ್ರ ಯವ್ವ.
ಹಾಂ ಹೇಳ, ಎದ್ದು ಹಿತಕ ಅತ್ತಿ ಮತ್ತೆ ಜಾಡಿಸುದಿತ್ತನೀಗ ಏನ ಮುಂದಿನ 32 ಹಲ್ಲು ಮುರಿತ ನಾನು ಅಳೋಂಗಿನ ಇಲ್ಲ. ಹಾಂ, ಆಕೇನು ಆಗ್ಬೇಕಂತ ಕೇಳ್ತೀನ? ಆಕೆ ಏನು ನನಗೆ ಆಗ್ಬೇಕಾಗಿಲ್ಲ. ಒಂದು ಹೆಣ್ಣಿಗೆ ಎಷ್ಟು ಕಷ್ಟ ಕೊಟ್ಟರೆ ಆಕೆ ಕೊಟ್ಟರೆ ನಾನು ನಿಂಗೆ ಕೊಡತ್ತಿಲ್ಲ. ನಿನಗೇನು ಬರೋದೇ ಇಲ್ಲಲ್ಲ. ಆಕಿಗೆಲ್ಲ ಬರ್ತಿತ್ತಂತ ಊರಾಗಿನ ಮಂದೆಲ್ಲ ಯಾರು ಮೊನ್ನೆ ನಾನು ಹಿತ್ತಲ ಕಡೆ ಅಲ್ಲಿ ಸಂಡಾಸ್ ಹೋದಾಗ ಎಲ್ಲರೂ ಹೇಳಿದಾರೆ, ನಿಮ್ಮ ಅಣ್ಣ ಅಡಿ ಅಡಿ ದಂಡಿ ದಂಡಿ ಆ ಫಲ ಈ ಕಬ್ಬಿನ ಫಲ ಎಲ್ಲ ಯಾವ ಐಟಿನ ತಪ್ಕೊಂಡು ಮುಕ್ಕೋತಾನಂತ. ಈ ನಿಮ್ಮವ್ವ ಮನ್ಯಾಗ ನೀವು ಎಲ್ಲ ಎಷ್ಟು ಕಟ್ಟ ಕೊಟ್ಟಿರ್ತಿ. ಹಾಂ, ಆದ್ರೆ ಆಕಿ ಕೊಟ್ಟರಂತ ನಾನು ನಿಂಗೆ ಕೊಡತ್ತಿಲ್ಲ. ನಿನಗೆ ಆಕಿಗೆ ನನಗೆ ಏನು ಸಂಬಂಧನೂ ಇಲ್ಲ. ಆದ್ರೆ ನೀನು ಅಡುಗೆ ಮಾಡಕ್ಕೆ ಬರ್ತದನ ಇಲ್ಲ, ಒಂದು ಮನೆ ಸ್ವಚ್ಛ ಇಡಕ್ಕೆ ಬರ್ತದನ ಇಲ್ಲ. ಹಾಂ, ತಿನ್ನೋದು ಕುಂದ್ರೋದು ತಿನ್ನೋದು ಕುಂದ್ರೋದು, ಹಂದಿ ಹಂದಿ ಉಬ್ಬಿದಂಗೆ ಉಬ್ಬಿದ್ದು ನೋಡು, ಉಡ ಉಡ ಹಂದಿ ಇರ್ತದಲ್ಲ ಆ ಥರ ಇದೆ ನೋಡಿ.
ಹಂಗಿದ್ದಾಗ ಮದುವೆ ಯಾಕೆ ಮಾಡ್ಕೋಬೇಕಾಗಿತ್ತು ನೀವು? ನಿಮ್ಮ ಪಾಡಿಗೆ ನೀವು ಇರ್ಬೇಕಾಗಿತ್ತು, ಇಲ್ಲ ಯಾವಾಗಿನಾರ ಮಾಡ್ಕೋಬೇಕಿತ್ತು.
ಹೊಳ್ಳಿ ಮಾತಾಡಿದಿ ಮತ್ತೆ ಬೀಳ್ತಾವಿ ಒದಿಕಿ.
ಇಲ್ಲ ತಗೋರಿ, ನೀವು ಹೊಡೆದು ಹೊಡೆದ ನನ್ನ ನೋವು ಮಾಡತ್ತೀರಿ. ಗಲ್ಲಕ್ಕೆ ಹೋದ್ರೀಗ ಎತ್ತಕ್ತಾನೆ ತಗೋರಿ, ರಾತ್ರೆಲ್ಲ ಎತ್ತಕ್ಲಲ್ಲ ಎತ್ತಕ್ತಾನೆ.
ರಾತ್ರೆಲ್ಲ ಇಟ್ಕೋದಲ್ಲ, ತಲೆಗೆ ಎಣ್ಣೆ ಕಾಸ್ಕೊಂಡು ಬಂದು ಹತ್ಕೊಂತ ತಿಕ್ಕಬೇಕು. ನೀ ತಲೆ ತಿಕ್ಕು ಕಡ್ತಕ್ ನಂಗೆ ನಿದ್ದೆ ಬರ್ಬೇಕು, ಹಂಗೆ ತಿಕ್ಕಬೇಕು. ಹೇಳಿ ಎಣ್ಣೆ ಕಾಸ್ಕೊಂಬರಡಿ.
ಈಕೆಗೆ ಹಿಂಗೆ ಹೇಳಿರೋ ಬುದ್ಧಿ ಬರ್ತೈತಿ, ಇಲ್ಲಾಂದ್ರೆ ಬುದ್ಧಿ ಬರೋದಿಲ್ಲ ಈಕೆಗೆ. ಎಷ್ಟರ ತಿಳುವಳಿಕೆ ಹೇಳೋದು ಹೇಳಿ ಹೇಳಿ ನನಗೂ ಸಾಕಾತು. ಇನ್ನು ಈ ರೀತಿ ಹೇಳಿ ಈಕಿನ ಚಲೋ ಹಾದಿಗೆ ತರಬೇಕನ್ನೋದು ನನ್ನ ಇದೈತಿ. ಆದ್ರೆ ಈಕೇನು ಚಲೋ ಹಾದಿಗೆ ಬರ್ತಾಳೋ ಇಲ್ಲೋ. ಅಲ್ಲ, ಎಲ್ಲ ಚಲೋ ಐತಿ. ಈಕಿಗೆ ಅಡ್ಗೆ ಇದು ಮಾಡಕ್ಕೆ ಬಂದಿದ್ರಂದ್ರೆ ಎಲ್ಲ ಬರೋಬ್ಬರಾಗಿ ಹೋಗ್ಬಿಡೋದು. ಆದ್ರೆ ಈಕೆ ಏನು ಮಾಡ್ತಾಳೋ ಏನೋ, ಏನು ಮಾಡಬೇಕು ನನಗೂ ಒಟ್ಟ ತಿಳಿವಾತು. ಈಕೆ ಸುಧಾರಿಸಿದ್ಲಂದ್ರೆ ನಮ್ಮ ಜೀವನ ಹೂವಿನಂಗಿರ್ತೈತಿ. ಈಕಿನ ಹೆಂಗಾರ ಮಾಡಿ ಹಿಂಗೆ ರೀತಿನಾಗಿಟ್ಟು ಸುಧಾರಿಸ್ಬೇಕು ಅನ್ನೋದು ನನ್ನ ಆಸೆ ಐತಿ. ಚಲೋ ತಮ್ಗೆ ಆದ್ಲಂದ್ರೆ ನಮ್ಮ ಜೀವನ ಏನು? ಹಾಂ, ನಾನು ಆಕಿ ಬಂಗಾರಂಗಿರ್ಬೋದು ಏನೋ. ಇವರು ಏನಿದೊಂದು ಸುದ್ದಿ ಹೇಳಿ ಹೇಳಿ ಈಕಿನ ಸುಧಾರಣೆ ತರತೇನಿ. ನನ್ನ ಅಂಜಿಕೆಗಾರ ಈಕೆ ಅಡುಗೆ ಕಲ್ಕೊಂಡ್ರೆ ಸಾಕಾಗೈತಿ ನನಗೆ. ಅಡುಗೆ ಬರಲಿಲ್ಲ ಅಂದ್ರೆ ಏನು ಮಾಡೋದು ಹೇಳು? ನಾ ಮಾಡೋಕ್ಕಾಕತ್ತೆ? ಅಲ್ಲ, ತಿಳ್ಕೊಬೇಕು. ಯಾರ ಮನೆಗೆ ಬಂದ್ರೆ ಅವ್ರಿಗೆ ಹೆಂಗೆ ಉಪಚಾರ ಮಾಡಬೇಕು, ಎಲ್ಲರದು ಹೆಂಗೆ ನೋಡ್ಕೋಬೇಕು, ಮನೆ ಹೆಂಗೆ ಸ್ವಚ್ಛ ಇಟ್ಕೋಬೇಕು ಅನ್ನೋದನ್ನ ಈಗ ತಿಳ್ಕೊಬೇಕು. ಯಾಕಂದ್ರೆ ನಾವು ಗೌಡ್ರು ಮಂತಂದವ್ರು, ನಮ್ಮ ಮನೆಗೆ ಮಂದಿ ಮಕ್ಕಳು ಬರಾರು ಹೋಗಾರು ಸಾಕಷ್ಟು ಜನ ಇರ್ತಾರೆ. ಅದನ್ನ ಈಗ ಅರ್ಥ ಮಾಡ್ಕೊಂಡು ನೋಡ್ರೆ ನಮ್ಮ ಜೀವನ ಭಾಳ ಸುಖಕರವಾಗಿರ್ತೈತಿ. ಈಕಿನ ಇವ್ರವ್ವ ಸುಧಾರಿಸಿ ಕಳಿಸ್ಬೇಕಾಗಿತ್ತು, ಆದರೆ ಇವ್ರವ್ವ ಸುಧಾರಿಸಿಲ್ಲ, ಗಂಡಾಗಿ ನಾ ಸುಧಾರಿಸ್ಬೇಕಾಗಿತ್ತು. ಎಷ್ಟು ದಿನ ಅಂತ ನಾನು ಹೇಳಿ, ಎಷ್ಟು ದಿನ ಅಂತ ನಾನು ಸಹಿಸ್ಕೊಳ್ಳಿ ಹೇಳು? ಈಗೇನೋ ನೀನು ನನ್ನ ದೋಸ್ತ ಬಂದಿದ್ದೆ, ನನ್ನ ಮಾನ ಮರ್ಯಾದೆ ಉಳಿತು ಬಿಡು. ಅದಕ್ಕೆ ನಾನು ಸುಮ್ಮನೆ ಹಾಕೇನಿ. ನೀನು ಇವ್ರಪ್ಪನ ಮನೆಯಿಂದ ನಾನು ಜೋಳದು ತರಿಸಲ್ಲ. ಆ ಸೀಟ್ನ್ಯಾಗ ಆಕಿ ಹಂಗಂದನಿ. ಯಾಕೆ ಹಂಗಂದ್ರೆ ಇನ್ನೊಮ್ಮಕಿಗೆ ಕೊಡಬಾರ್ದು ಅನ್ನೋ ಬುದ್ಧಿ ಬರಬೇಕು. ನನ್ನ ಗಂಡ ಬೈತಾನಲ್ಲವ, ಅವ್ನು ಹೆಂಗಾರ ಗೊತ್ತಾಗಿ ನಾನು ಬೈತಾನಲ್ಲ ಅನ್ನೋ ಕೊಡಬಾರ್ದು ಅನ್ನೋ ಬುದ್ಧಿ ಬರ್ಬೇಕು ಆಕಿಗೆ. ಆದರೂ ಪಾಪ ಆಕಿಗೆ ನಾನು ಕಷ್ಟ ಕೊಡೋಕೆ ಆಗ್ಬಾತು. ಆದರೂ ಹಿಂಗೆ ಮಾಡಿರೋ ಆಕಿ ತಿಳುವಳಿಕೆ ತಿಳ್ಕೊತಾಳೆ. ನಾವು ಹೊಡೆಯೋದು ಹೊಡೆಯತ್ತೀನಿ, ಏಟು ಆಕಿಗೆ ಜೋರು ಬೀಳತ್ತಿಲ್ಲ ಕರೆ, ಆದರೂ ಆಕಿ ನನ್ನ ಮ್ಯಾಲೆ ಸಿಟ್ಟು ಐತಿ, ಏನು ಮಾಡೋಕ್ಕಾಗಲ್ಲ.
ಎಣ್ಣೆ ಕಾಸಿದೇನಿ, ತಲೆಗೆ ಹಚ್ತೇನ್ರಿ.
ಹಚ್ಚಿನ ಏನು ಕಣ್ಣಿ ಕೇಳ್ತೇನ? ಎಲ್ಲಾರ ಏನು ದೇವ್ರ ಕೇಳಕ್ಕೆ ಹೋಗ್ತೀವ? ಹಚ್ಚ ಹಚ್ಚಿ ಚಂದ ನಮಗೆ ತಿಕ್ಕಬೇಕು ಎಣ್ಣೆ ತಿಕ್ಕಿ ಒಂದು ತಲೆಗೆ ಔಡ್ಲೆಲಿ ತೊಗೊಂಡು ಬಾ. ಔಡ್ಲೆಲಿ ಹಾಕೊಂಡು ತಲೆ ಕಟ್ಕೊಂಡ್ಬಿಟ್ನಿ ಅಂದ್ರೆ ತಂಪಾಕೈತಿ.
ಔಡ್ಲೆಲಿ ರೀ? ಯಾಕ್ರಿ ಔಡ್ಲೆಲಿ ಯಾಕೆ ಕಟ್ಕೋಬೇಕು?
ಅಯ್ಯೋ ದೇವ್ರಿ, ಇನ್ನು ಇದು ಗೊತ್ತಿಲ್ಲ ನಿನಗೆ, ಇದನ್ನು ಹೇಳ್ಬೇಕೀಗ. ಹಾಂ.
ಇಲ್ರಿ, ಎಂದು ಕಟ್ಕೊಂಡ್ ಗೊತ್ತಿಲ್ರಿ. ನಮ್ಮವ್ವ ಏನು ಹೇಳ್ಕೊಟ್ಟಿಲ್ಲ. ನಮ್ಮವ್ವ ಇಂಥದ ಮಾಡ್ಕೊಂತ ಬಂದ್ಲು. ನಮಸ್ಕಾರ ರೀ. ಔಡ್ಲೆಲಿ ಅಂದ್ರ ಹರಳೆಣ್ಣೆ ಅಂತ ಬರುತ್ತಲ್ರಿ, ಹರಳೆಣ್ಣೆ ತಪ್ಲ ಇರತ್ರಿ, ಅದಕ್ಕೆ ಔಡ್ಲೆಲಿ ಅಂತಾರ್ರಿ. ತಲೆಗೆ ಎಣ್ಣೆ ಹಚ್ಕೊಂಡಾಗ, ರಾತ್ರಿ ಎಣ್ಣೆ ಕಾಸ್ಕೊಂಡು ತಲೆಗೆ ಹಚ್ಕೊಂಡಾಗ ಅದನ್ನ ಒಂಥರ ಹಿಂಗ ಸೂರ್ಯನ್ ಗತೆ ಒಂಥರ ತ್ರಿಭುಜ ತ್ರಿಭುಜ ಹಿಂಗ್ ಥರ ಕಟ್ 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 ಇರುತ್ತೆ ನೋಡ್ರಿ. ಅದು ಔಡ್ಲೆ ಎಲಿ ಅಂತ ಇರುತ್ತೆ, ಹರಳೆಣ್ಣೆ ಎಲಿ. ಅದನ್ನ ಹಾಕೊಂಡು ತಲೆ ಕಟ್ಕೊಳ್ಳೋದ್ರಿಂದ ಎಣ್ಣೆ ಹಚ್ಕೋಬೇಕು ಫಸ್ಟ್. ಆಮೇಲೆ ಅದನ್ನ ತಲೆಗೆ ಅದನ್ನ ಮೇಲೆ ಇಟ್ಟು ಒಂದು ಅರ್ಬಿ ಕಟ್ಕೊಂಡ್ಬಿಟ್ರೆ ಬೆಳಕಾಗ್ಬಿಡ್ದ ತಲೆ ಎಲ್ಲ ತಂಪಾಗಿರ್ತೈತ್ರಿ. ಹಂಗೆ ಮಾಡ್ತಾರೆ ಆ ಕಡೆ ಎಲ್ಲಾನು. ನಮ್ಮ ಕಡೆ ಮೊದಲೆಲ್ಲ ಹಿಂಗೆ ಮಾಡ್ತಿದ್ದೆ ನಾವು. ನಮ್ಮ ಅವ್ವಾರದು ನಂಗೆ ಎರೆದ್ರ ಎಣ್ಣೆ ಹಚ್ಚಿ ನೀರು ಅನ್ಸಿರ ಹಿಂಗೆಲ್ಲ ನಮ್ಗೆ ಔಡ್ಲೆಲಿ ಹಾಕಿ ಆಡ್ತಿದ್ರಿ. ಅದಕ್ಕೆ ನಾನು ಇದು ಔಡ್ಲೆಲಿ ಅವಾಗ ಎಣ್ಣೆ ಹಚ್ಚಿದಾಗ ಹಿಂಗೆ ಮಾಡ್ತಿದ್ರಲ್ಲ, ಅದನ್ನ ನಮ್ಮ ಅವ್ವಾರು ಮಾಡ್ತಿದ್ರು. ಅದನ್ನ ನಾನು ನಿಮಗೆ ಇದ್ರಾಗ ತಿಳಿಸಿದೇನೆ ರೀ. ಮತ್ತು ಈಗೆಲ್ಲ ಏನು ಮಾಡತ್ತಾರ, ಹರಳೆಣ್ಣೆ ಹಚ್ಕೊಳಕತ್ತಾರ್ರಿ. ಹರಳೆಣ್ಣೆ ಅಂತ ಇರುತ್ತಲ್ರಿ, ಅದರದ ಎಣ್ಣೆ ಅದು. ಅದ್ರೊಳಗೆ ಬೀಜ ಇರ್ತಾವ್ರಿ, ಔಡ್ಲೆ ಎಲಿ ಇರ್ತದಲ್ರಿ, ಆ ಗಿಡದೊಳಗೆ ಬೀಜ ಹಾಕಾವ್ರಿ, ಅದನ್ನ ಹಚ್ಕೊಳತ್ತಾರ್ರಿ. ನೋಡ್ರಿ, ನಾನು ವಿಡಿಯೋ ಮಾಡತ್ತೀನಿ, ಎಷ್ಟು ಡಿಸ್ಟರ್ಬೆನ್ಸ್ ಐತಂದ್ರೆ ಇಲ್ಲಿ ಒಂದು ಮನೆ ಓಪನಿಂಗ್ ಐತ್ರಿ. ಅವ್ರ ಮನೆಗೆ ಅರ್ಜೆಂಟಾಗಿ ಟೈಲ್ಸ್ ಹಾಕ್ಬೇಕಾಗೈತನೋ. ಅವರು ಬೆಳಗ್ಗಿಂದ 5 ಗಂಟೆದಾಗಿಂದ ನಾನು ವಿಡಿಯೋ ಮಾಡ್ಬೇಕಂತ ನೋಡಾಕತ್ತೀನಿ. ನಿನ್ನ ರಾತ್ರಿಯಿಂದನೂ ಕೊರಿಯತ್ತಾರ ಅವ್ರು. ಯುಗಾದಿ ಪಾಡ್ಯ ದಿನ ಪೂಜೆ ಇಟ್ಕೊಂಡಾರ್ರಿ. ಹಂಗಾಗಿ ಟೈಲ್ಸು ಹಂಗ ಹಾಕಿ ಹಾಕತ್ತಾರ, ವೈ ಅಂತ ಸ್ಟಾರ್ಟ್ ಆಗೈತ್ರಿ. ಎಷ್ಟು ಅವಾಯ್ಡ್ ಮಾಡಿ ಎಲ್ಲ ಬಾಗಿಲುಗಳು, ಫ್ಯಾನ್ ಜೋರು ಹಚ್ಚಿದೇನಿ, ಕಿಟಕಿ ಗಿಡಕಿ ಎಲ್ಲ ಹಾಕಿದೇನಿ ರೀ. ಹಾಕಿ ಬಂದು ಎಷ್ಟು ಅವಾಯ್ಡ್ ಮಾಡ್ರು ಅವ್ರ ಸೌಂಡ್ ಬರತೈತಿ. ಹಿಂಗಾಗಿ ತಲೆ ಕೆಟ್ಟು ಬೆಳಗಿಂದ ವಿಡಿಯೋ ಮಾಡಿರ್ಲಿಲ್ಲ, ಈಗ ವಿಡಿಯೋ ಮಾಡಿ ಹಾಕಿದೇನಿ ರೀ. ಆದರೂ ಈಗೂ ವೈ ಅನ್ಸಿದಾರೆ ಅವ್ರು. ಯಾಕಂದ್ರೆ ಅವ್ರಿಗೆ 2 ದಿನ ಮುಗಿಸ್ಕೊಡೋ ಟೈಮ್ ಇಟ್ಟಾರಂತ್ರಿ. ಹಂಗಾಗಿ ರಾತ್ರಿ ಹಗಲಿ ಮಾಡಕತ್ತಾರ್ರಿ ಅವ್ರು. ಹಿಂಗಾಗಿ ರಾತ್ರಿನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ರಾತ್ರಿ ಎಲ್ಲ ಸೌಂಡ್ ತಂಪಿರ್ತೈತ್ರಿ ವಾತಾವರಣ, ಅವಾಗ ಅವ್ರ ಸೌಂಡ್ ಜಾಸ್ತಿ ಇರ್ತೈತಿ. ಹಂಗಾಗಿ ಯಾವಾಗೂ ಮಾಡೋಕ್ಕಾಗಲಿಲ್ಲ ರೀ. ಈಗ ಬೆಳಗಿಂದ ಮಾಡ್ಬೇಕನ್ನೋದೇ ಬೆಳಗಿಂದ ಅದನ್ನು ಸ್ಟಾರ್ಟ್ ಮಾಡಿದಾರೆ ಅವ್ರು 5 ಗಂಟೆಗಿಂದ. ಹಂಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಲೇಟ್ ಆದ್ರೆ ಕ್ಷಮೆ ಇರಲಿ. ಯಾರು ಮಿಸ್ ಮಾಡಬೇಡ್ರಿ, ಸಬ್ಸ್ಕ್ರೈಬರ್ ಕಮ್ಮಿ ಆಗತ್ತರಿ. ಮತ್ತು ನೋಡ್ರಿ, ನೀವು ಶಾರದಾಗ ಎಷ್ಟು ಕಷ್ಟ ಕೊಡ್ತೀರಿ ಅಂದ್ರೆ, ಕಷ್ಟ ಕೊಟ್ಟಾಗ ಕಷ್ಟದ ಶಾರದಾ ಕಷ್ಟದಿದ್ದಾಗ ವ್ಯೂಸ್ ನೋಡಿದ್ರೆ ಏನೋ 10 20 ಬಂದಂಗೆ ಬರ್ತಾವ್ರಿ. ಅದ ಶಾರದಾಗ ಕಷ್ಟನೇ ಇಲ್ಲ, ಚಲೋ ಅದ ಅಂದ್ರೆ ಅದನ್ನ ಯಾರು ನೋಡೋದ್ರೆ ಇಷ್ಟಪಡೋದಿಲ್ರಿ. ಒಂದು 6,000 ಬರ್ತಾವ್ರಿ. ಹಿಂಗಾಗಿ ನನಗೆ ಬೇಜಾರಾಗತ್ತೈತ್ರಿ. ಶಾರದಾಗ ಕಷ್ಟ ಇದ್ದಾಗೂ ನೋಡಬೇಕು, ಸುಖ ಇದ್ದಾಗೂ ನೋಡಬೇಕು. ನೀವು ಹೆಂಗೆ ವ್ಯೂಸ್ ಬರ್ತಾವೋ ಹಂಗೆ ವ್ಯೂಸ್ ಬಂದ್ರೆ ಚಲೋ ಅಲ್ರಿ. ಅದಕ್ಕೆ ನನಗೂ ಮಾಡಕ್ಕೆ ಮನಸ್ಸಾಕೈತಿ. ನೀವು ಜಾಸ್ತಿ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡೋರೆಲ್ಲ 10-10 ಸಾವಿರ ವ್ಯೂಸ್ ಬರ್ತಿರ್ತಾವ, ಆದ್ರೆ ಸಬ್ಸ್ಕ್ರೈಬರ್ ಮಾತ್ರ ಇನ್ನೂ ಕಮ್ಮಿ ಇದಾವ. ಹಾಗಾಗಿ ಜಾಸ್ತಿ ಹೆಚ್ಚೆಚ್ಚಾಗಿ ವ್ಯೂಸ್ ಬರಲಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you so much. ಇದೇ ರೀತಿ ನನ್ನ ವಿಡಿಯೋ ನೋಡ್ತಾ ಇರಿ, ನಿಮ್ಮ ಪ್ರೋತ್ಸಾಹ ಯಾವಾಗೂ ಹೀಗೆ ಇರಲಿ. ಯಾರ್ಯಾರೆಲ್ಲ ಬರ್ತಡೇ ಆಚರಿಸ್ಕೊಳ್ತಾ ಇದ್ರೆ ಅವ್ರಿಗೆಲ್ಲನೂ wish you many more happy returns of the day. ಯಾರ್ಯಾರೆಲ್ಲನೂ marriage ಆಗ್ತಾ ಇದ್ರಲ್ಲ ಅವ್ರಿಗೆಲ್ಲನೂ ಹ್ಯಾಪಿ ಮ್ಯಾರೇಜ್ ಲೈಫ್. ಯಾರ್ಯಾರೆಲ್ಲನೂ ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ತಾ ಇದ್ರೆ ಅವರಿಗೆಲ್ಲ wish you happy wedding anniversary ಅಂತ ಹೇಳ್ತಾ, ಯಾರ್ಯಾರೆಲ್ಲ ನಾನು ಕೇಳ್ಕೊಂಡಿದ್ರಿ ನನ್ನ ಮಕ್ಕಳ ಬರ್ತಡೇ ಇದೆ, ನನ್ನ ಮಕ್ಕಳಿಗೆ ವಿಶ್ ಮಾಡಿ ಅಂತ, ಅವ್ರಿಗೆಲ್ಲರಿಗೂ ಕೂಡ ಈಗಲೇ ವಿಡಿಯೋದಲ್ಲಿ ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ, wish you many more happy returns of the day ಅಂತೇಳಿ. ನಾನು ನಿಮ್ಗೆ ವಿಡಿಯೋ ಮಾತಾಡೋದು ಲಾಸ್ಟಲ್ಲಿ ಮಾತಾಡುತ್ತೆ, ನಿಮ್ಗೆ ಬೇಕಂದ್ರೆ ನೋಡಿ, ಬೇಡಂದ್ರೆ ಸ್ಕಿಪ್ ಮಾಡಿರಿ. ಮುಂದೆ ವಿಡಿಯೋ ಇಲ್ಲ, ನಿಮ್ಗೆ ಬೇಕಂದ್ರೆ ನೋಡಿ, ಸ್ಕಿಪ್ ಮಾಡಿ ವಿಡಿಯೋನ ಆಫ್ ಮಾಡಬೇಕು. ಓಕೆ, ಸರಿ, ಬಾಯ್ ರೀ. ಮತ್ತೆ ನಾನು ಮಧ್ಯಾಹ್ನ ಆಗೈತಿ ಈಗ ಮಧ್ಯಾಹ್ನನ, ಯಾಕಂದ್ರೆ ನಾನು ಇದನ್ನು 12 ಗಂಟೆಗೆ ಮಾಡಕ್ಕೆ ಕುಂತಿದ್ನಿ. ಇನ್ನು ಇದು ಅಪ್ಲೋಡ್ ಆಗಿ ಬರೋಷ್ಟ್ರಲ್ಲಿ ನಿಮ್ಗೆ 2 ಗಂಟೆ ಆಕತ್ತನ. ಆಮೇಲೆ ನಾನು ಮತ್ತೆ 4 ಗಂಟೆಗೆ ಒಂದು ವೀಡಿಯೋ ಬಿಡ್ತೀನಿ ರೀ ನಿಮ್ಗೆ. ಬರೋರಿ.